ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಬೇಕು ಅಂತಾರೆ. ಸಾಧನೆಯ ಹಾದಿಯಲ್ಲಿ ಅನೇಕ ರೀತಿಯ ಏಳು ಬೀಳುಗಳು, ಸಾಲು ಸವಾಲುಗಳು ಎದುರಾಗುತ್ತವೆ. ಆದರೆ ಎಲ್ಲ ಸವಾಲುಗಳನ್ನ ಎದುರಿಸಿ ಹೋದವನು ಮಾತ್ರ ಓರ್ವ ಸಾಧಕನಾಗುತ್ತಾನೆ. ಅದೇ ರೀತಿ ಟೇಕ್ವಾಂಡೋ ಅನ್ನುವಂತಹ ಒಂದು ಒಲಿಂಪಿಕ್ ಕ್ರೀಡೆಯಲ್ಲಿ ಸಾಧನೆಗೈದಂತಹ ಮತ್ತು ಸಾಧನೆ ಗೈಯುವಂತಹ ಹಸಿವಿರುವ ಓರ್ವ ಗ್ರಾಮೀಣ ಪ್ರತಿಭೆ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಸಂತೋಷ್ ಅವರು. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸಂತೋಷ್ ಅವರೇ.
ನಮಸ್ಕಾರ.
ತೆರೆಮರೆಯ ತಾರೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಸೊ
ಮೊದಲನೇದಾಗಿ ನಿಮ್ಮ ಬಗ್ಗೆ ಹೇಳೋದಾದ್ರೆ ವೀಕ್ಷಕರಿಗೆ ಏನು ಹೇಳ್ತೀರಾ?
ನನ್ನ ಹೆಸರು ಸಂತೋಷ್ ಅಂತ. ನಾನು ಮುರತಂಗಡಿಯ ದಿವಾಕರಾಚಾರ್ಯ ಹಾಗೂ ನಳಿನಿ ದಂಪತಿಗಳ ಸುಪುತ್ರ.
ಎಜುಕೇಶನ್ ಎಲ್ಲ?
ಎಜುಕೇಷನ್ ಎಲ್ಲ MPM college, BBA.
ಹ್ಮ್ ಹ್ಮ್ ಕಾರ್ಕಳದಲ್ಲೇ ಮುಗಿಸಿರೋದು.
ಕಾರ್ಕಳದಲ್ಲಿ.
ಓಕೆ, ಈ ಒಂದು ಟೇಕ್ವಾಂಡೋ ಅನ್ನುವಂತಹ ಒಂದು ವಿಶೇಷ ಪದ ಆ್ಯಕ್ಚುಲಿ ಅದರ ಬಗ್ಗೆ ಅನೇಕ ಜನರಿಗೆ ಗೊತ್ತಿರೋದಿಲ್ಲ. ಈ ಒಂದು ಕ್ರೀಡೆಯಲ್ಲಿ ನಿಮಗೆ ಆಸಕ್ತಿ ಹೇಗೆ ಬಂತು ಅಂತ?
ಇನ್ನು ಆಸಕ್ತಿ ಅನ್ನೋದಕ್ಕಿಂತ ನನಗೆ ಸ್ಪೋರ್ಟ್ಸಲ್ಲಿ ಎಷ್ಟು ಹೆಚ್ಚಾಗಿ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್
ಅದೇ ನಾನು 9ನೇ ಕ್ಲಾಸಲ್ಲಿರುವಾಗಲೇ ಬಂಡಿಮಠ ದೇವಡಿಗ ಸಭಾಭವನದಲ್ಲಿ ಒಮ್ಮೆ ಪೋಸ್ಟರ್ ನೋಡಿದೆ. ಹಾಗೆ ಆ ಪೋಸ್ಟರ್ ನೋಡಿ ಏನು ಕಲಿಬೇಕಂತ ಆಸಕ್ತಿ ಹುಟ್ಟಿತು.
ಆಗ ನಿಮ್ಗೆ ಐಡಿಯಾ ಇತ್ತಾ, ಇದು ಅಂದ್ರೆ ಯಾವ ತರ ಇರುತ್ತೆ ಅಂತ?
ಯಾವುದೇ ಐಡಿಯಾ ಇರಲಿಲ್ಲ. ಮತ್ತೆ ಸೇರಿದ ಮೇಲೆ ಎಲ್ಲ ಪ್ರಾಕ್ಟೀಸ್ ಆದ್ಮೇಲೆ ಗೊತ್ತಾದಂತೆ ಯಾವ ಥರ ಗೇಮ್, ಯಾವ ಕ್ರೀಡೆ ರಿಲೇಟೆಡ್ ಆಗಿರುವಂತ.
ಈಗಾಗಲೇ ಮಾತನಾಡುವಾಗ ಹೇಳಿದ್ರಿ, ಕರಾಟೆಗಿಂತ ಇದು ತುಂಬಾ ವಿಭಿನ್ನವಾಗಿರೋದು ಅಂತ. ಸೊ ಅದರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಅದು ಯಾವ ತರ ಇರುತ್ತೆ ಅಂತ?
ಟೈಕ್ವಾಂಡೋ ಅನ್ನೋದೊಂದು ಕೊರಿಯನ್ ಮಾರ್ಷಲ್ ಆರ್ಟ್ಸ್. ಅಂದ್ರೆ ಇದು ಟೇ ಅಂದ್ರೆ ಕಿಕ್, ಕ್ವಾನ್ ಅಂದ್ರೆ ಪಂಚ್ ಮೂಲಕ, ಅಂದ್ರೆ ಡೋ ಅಂದ್ರೆ ಡಿಸಿಪ್ಲಿನ್. ಮೇನ್ ಆಗಿ ಬೇಕಾಗಿರುವಂತದ್ರಲ್ಲಿ ಡಿಸಿಪ್ಲಿನ್ ಆಗಿ. ಅಂದ್ರೆ ಇದು ಫುಲ್ ನಾಕೌಟ್ ಫೈಟ್ ಕೂಡ ಆಗ್ಬೋದು ಅಥವಾ ರಿಲೇಟೆಡ್ ಟು ಪಾಯಿಂಟ್ಸ್ ಡಿಪೆಂಡ್ ಕೂಡ ಆಗ್ತದೆ ಮ್ಯಾಚಸ್ ಹಾಗೆ.
ನಿಮ್ಗೆ ಇದಕ್ಕೆ ಒಂದು ಪ್ರೇರಣೆ ಅಂತ ಯಾರಾದ್ರೂ ಇದ್ದಾರಾ? ಇವರ ಒಂದು ಇನ್ಸ್ಪಿರೇಷನ್ ಇಂದ ನನಗೆ ಇದನ್ನು ಕಲಿಬೇಕು ಅನ್ನುವಂಥ ಒಂದು ಆಸಕ್ತಿ ಹುಟ್ಟಿತು ಅಂತ ಇದ್ರೆ ಯಾರಾದ್ರೂ ಇದ್ದಾರಾ?
ಅಂತಲ್ಲ, APJ Abdul Kalam ಅವರ ಒಂದು ಇನ್ಸ್ಪಿರೇಷನ್ ಅಷ್ಟೇ.
ಓಕೆ. ಹ್ಮ್ ಹ್ಮ್ ನಿಮ್ಮ ಒಂದು ಕುಟುಂಬದ ಬಗ್ಗೆ ಪರಿಚಯ ಮಾಡೋದಾದ್ರೆ?
ಅದ್ರ ಬಗ್ಗೆ ಅಂದ್ರೆ ಹೇಳಿದ್ರೆ, ಅಪ್ಪ ಮರ ಕೆಲಸ ಮಾಡುವರು, ತಾಯಿ ಮನೆ ಬೀಡಿ, ಮತ್ತೆ ತಂಗಿ ಒಬ್ಬರಿದ್ದಾರೆ.
ಓಕೆ, ಈಗ ಮನೆಗೆ ಒಂದು ಪಿಲ್ಲರ್ ತರ ನೀವಿರಬೇಕು. ಓಕೆ, ಈಗ ಪ್ರಸ್ತುತ ನೀವೇನ್ ಮಾಡ್ತಾ ಇದ್ದೀರಾ?
ಪ್ರಸ್ತುತ ಈಗ ಒಂದು ಡಿಗ್ರಿ ಗ್ರಾಜುಯೇಷನ್ ಎಲ್ಲ ಆಗಿದೆ. ಇವಾಗ ಜಾಬ್ ಇದು ಮಂಗಳೂರು.
ಮಂಗಳೂರೇ?
ಮಂಗಳೂರು.
ಓಕೆ, ಈ ಒಂದು ಟೇಕ್ವಾಂಡೋ ಅನ್ನುವಂತಹ ಒಂದು ಕ್ರೀಡೆಯಲ್ಲಿ ನಿಮ್ಮ ಅಚೀವ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ?
ಅಚೀವ್ಮೆಂಟ್ಸ್ ಅಂದ್ರೆ ಈಗ ರೀಸೆಂಟ್ ಆಗಿ ನಾನು ಇಂಟರ್ನ್ಯಾಷನಲ್ ಟೆಕ್ವಾಂಡೋ ಚಾಂಪಿಯನ್ಶಿಪ್ ಆಡಿದೆ
ಓಕೆ.
ಅದರಿಂದ ಮೊದಲು ನಾನು 2017ರಲ್ಲಿ ಸ್ಟಾರ್ಟ್ ಮಾಡಿದಂತಹ ಜರ್ನಿ ಟೆಕ್ವಾಂಡೋ.
2017ರಲ್ಲಿ. ಓಕೆ, ಅಂದರೆ ನಿಮ್ಮ ಎಜುಕೇಷನ್ ಜೊತೆ ಇದನ್ನು ಕೂಡ
ಎಜುಕೇಶನ್ ಜೊತೆ ಇದನ್ನು ಕೂಡ ನಾನು ಸ್ಪೋರ್ಟ್ಸ್ ಕೋಟದಲ್ಲಿ ಸ್ಪೋರ್ಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದೆ, ಚಾಂಪಿಯನ್ಶಿಪ್ ಕೂಡ ಆಡ್ತಿದ್ದೆ.
ಅಂದರೆ ಟ್ರೈನಿಂಗ್ ಏನಾದರೂ ಪಡ್ಕೊಂಡಿದ್ದೀರಾ ಇಲ್ಲಿ?
ಪಡ್ಕೊಂಡಿದ್ದೆ, ಇಲ್ಲಿ ಬಂಡಿಮಠದಲ್ಲಿ ಸುರೇಶ್ ದೇವಾಡಿಗ ಕೋಚ್ ಅವರು. ಅವರು ನನಗೆ ಟ್ರೈನ್ ಮಾಡಿ ಈಗ ಈ ಪ್ಲೇಸಿಗೆ ಬರ್ಬೇಕಾದ್ರೆ ಅವರು ಕಾರಣ ನಮಗೆ.
ಕಾರಣ. ಓಕೆ, ಇದರಲ್ಲಿ ಮುಂದೆ ಏನಾದರೂ ಸಾಧನೆ ಮಾಡಬೇಕು ಅಂತ ಇದೆ? ಅಂದರೆ ಈಗ ನೀವು ಆಗಲೇ ಹೇಳಿದ್ರಿ, ಒಂದು ಗ್ರಾಮೀಣ ಪ್ರತಿಭೆ ವಿಶೇಷವಾದಂತಹ ಸಾಧನೆಯನ್ನು ಮಾಡೋದು ತುಂಬ ವಿರಳ. ಹಾಗಿರುವಾಗ ನಿಮಗೆ ಭವಿಷ್ಯದಲ್ಲಿ ಮುಂದೆ ಇದರ ಬಗ್ಗೆ ಇದರಲ್ಲೊಂದು ಏನಾದರೂ ಸ್ಪೆಷಲ್ ಆಗಿ ಅಚೀವ್ಮೆಂಟ್ ಮಾಡಬೇಕು ಅನ್ನುವಂಥ ಒಂದು ಕನಸಿದೆಯಾ ಅಂತ?
ಕನಸಿದೆ, ಆದರೆ ಅಂದರೆ ಕ್ಲಾಸಸ್ ಆಗಲಿ ಅಥವಾ ಇನ್ನೇ ಸ್ಪೋರ್ಟ್ಸ್ ಬಂದರೆ ಆ ಸ್ಪೋರ್ಟ್ಸ್ನಲ್ಲಿ ಏನಾದರೂ ಅಚೀವ್ ಮಾಡ್ಬೇಕಂತ ಇದೆ. ಇದು ಏಷ್ಯನ್ ಗೇಮ್ಸ್ ಅಥವಾ ಒಲಿಂಪಿಕ್ ಗೇಮ್ನಲ್ಲಿ ಮಾನ್ಯತೆ ಪಡೆದಂತಹ ಕ್ರೀಡೆ ಆಗಿರುವುದರಿಂದ ಏನಾದ್ರು ಮುಂದೆ ಚಾನ್ಸ್ ಸಿಕ್ಕಿದ್ರೆ ಆಡ್ತೀನಿ.
ನೀವಂದ್ರೆ ಇದನ್ನು ಯಾವಾಗ ಪ್ರಾರಂಭ ಮಾಡಿದ್ರಿ ಈ ಒಂದು ಕ್ರೀಡೆಯನ್ನ?
ಪ್ರಾರಂಭ ಮಾಡಿದ್ದು ನಾನು 9ನೇ ಕ್ಲಾಸಲ್ಲಿ ಇರುವಾಗ. 9ನೇ ಕ್ಲಾಸಿಂದ ಪ್ರಾರಂಭ ಮಾಡಿ ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಿದಂಥ ಕ್ಲಾಸ್.
ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಅದೇ ಅದೇ
ಇವಾಗ ಇಲ್ಲಿ ತನಕ ಇದೆ ಜರ್ನಿ ಇದೆ.
ಫಸ್ಟ್ ಪಾರ್ಟಿಸಿಪೇಟ್ ಮಾಡಿದೆ ಎಲ್ಲಿ ಸರ್?
ಫಸ್ಟ್ ಪಾರ್ಟಿಸಿಪೇಷನ್ ಮಾಡಿದ 2017ರಲ್ಲಿ ಪ್ರಾರಂಭ ಮಂಗಳೂರು, ಬೆಂಗಳೂರಲ್ಲಿ.
ಓಕೆ, ಬೆಂಗಳೂರು.
ಸ್ಟೇಡಿಯಂ ಬೆಂಗಳೂರಲ್ಲಿ ಪಾರ್ಟಿಸಿಪೇಟ್, ಅಲ್ಲಿ ಗೋಲ್ಡ್ ಆಗಿದೆ.
ಓಕೆ, ಅದೊಂದು ಅನುಭವ ಹೇಳೋದಾದ್ರೆ, ಹಂಚಿಕೊಳ್ಳೋದಾದ್ರೆ.
ಫಸ್ಟ್ ಪಾರ್ಟಿಸಿಪೇಷನ್ ಮಾಡುವಂಥದ್ದು ಮ್ಯಾಚ್ ಅಲ್ಲಿ. ಅಲ್ಲಿ ನನಗೆ ಹೇಗೆ ಮ್ಯಾಚ್ ಏನಂತ ಗೊತ್ತಿರ್ತಿರ್ಲಿಲ್ಲ. ಹಂಗೆ ಅಂದರೆ ಮಾಡಿದೆ, ಮ್ಯಾಚ್ ಆಡಿ ಆದ್ಮೇಲೆ ಗೊತ್ತಾಯ್ತು, ಅಂದರೆ ಯಾವ್ದು ಇರ್ತದೆ, ಯಾವ ಥರ ಗೇಮ್ ಎಲ್ಲ. ಅದರ ಮೇಲೆ ಸ್ಕಿಲ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಹಾಗೆ.
ಓಕೆ, ಏನಾದರೂ ಒಂದು ಮಿಸ್ಟೇಕ್ಸ್ ಆಗಿದೆಯಾ? ಮಿಸ್ಟೇಕ್ಸ್ ಆಗಿ ಏನಾದರೂ ಒಂದು ಅಭಾಸ ಆಗಿರುವಂತಹ ಸಿಚುವೇಶನ್ಸ್ ಏನಾದರೂ ಇದೆಯಾ ಅಂತ?
ಮೇ ಬಿ ನಂದು ಥರ್ಡ್ ಟೈಮ್ ಏನಾಯ್ತು ಬೇಕಾದ್ರೆ ನನಗೆ ಸ್ಪೋರ್ಟ್ಸ್ ಆಡುವಾಗ ನನಗೆ ಒಂದು ಮೆಡಲ್ ಮಿಸ್ ಆಯಿತು. ಆ ಮಿಸ್ ಅದೊಂದು ಮಿಸ್ ಆದ್ಮೇಲೆ ಇದಾಗಿದೆ.
ಹಠ ಬಂತ? ಹ್ಮ್ ಹ್ಮ್
ಅದರ ಮೇಲೆ ನಾನು ಯೂನಿವರ್ಸಿಟಿ ಕೂಡ ಮ್ಯಾಂಗ್ಳೂರ್ ಯೂನಿವರ್ಸಿಟಿ.
ಓಕೆ, ಹ್ಮ್ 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 ಮುಂದೆ ಈಗ ನಿಮ್ಗೆ ಇಲ್ಲಿ ಕ್ಲಾಸ್ ಮಾಡುವಂತಹ ಏನಾದರೂ ಒಂದು ಆಸೆ ಇದೆಯಾ? ಅಂದ್ರೆ ಈಗ ನಿಮ್ಮ ಥರ ಇಂಟ್ರೆಸ್ಟ್ ಬೇರೆ ಮಕ್ಕಳಿಗೆ ಕೂಡ ಇರ್ಬೋದು. ಸೊ ಅದಕ್ಕೆ ಒಂದು ಪೂರಕವಾಗಿ ಏನಾದರೂ ಒಂದು ಇಲ್ಲಿ ಕ್ಲಾಸ್ ಮಾಡಬೇಕು, ನಡೆಸಬೇಕು ಅನ್ನುವಂಥ ಒಂದು ಆಸೆ ಇದೆಯಾ?
ಆಸೆ ಇದೆ. ಈಗ ನಾನು ಬೆಳವೆಯಲ್ಲಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೆ. ಅದು ಅಂದ್ರೆ ಓಲ್ಡ್ ಇತ್ತು, ನಾನು ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿ. ಆದರೆ ಕೆಲವು ಕಾರಣಾಂತರಗಳಿಂದ ಅದು ನಿಂತಿತ್ತು. ಈಗ ಇನ್ನೊಮ್ಮೆ ಸ್ಟಾರ್ಟ್ ಮಾಡ್ಬೇಕಂತ ಇದೆ.
ಓಕೆ, ಈ ಒಂದು ನಿಮ್ಮ ಜರ್ನಿಯಲ್ಲಿ ಸರ್, ಈಗ ಇಷ್ಟೊಂದು ಅಚೀವ್ಮೆಂಟ್ ಮಾಡಿದ್ದೀರಿ, ಈ ಒಂದು ಹೋಲ್ ಜರ್ನಿಯಲ್ಲಿ ನೀವು ಅನುಭವಿಸಿರುವಂತಹ ಏನಾದರೂ ಒಂದು ಸವಾಲುಗಳು ಇದೆಯಾ ಅಂತ? ಸವಾಲುಗಳು ಸಹಜ, ಸಾಧನೆ ಅಂದಮೇಲೆ ಸವಾಲುಗಳು ಬಂದೇ ಬರುತ್ತೆ. ಸೊ ಈ ಒಂದು ಫೇಸ್ ನನಗೆ ತುಂಬ ಚಾಲೆಂಜಿಂಗ್ ಆಗಿತ್ತು ಅಂತ ಇದ್ರೆ ಏನಾದರೂ ಇದೆಯಾ ಅಂತ?
ಅಂದರೆ.
ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಅಂದ್ರೆ ಫಂಡ್ಸ್ ಆ ಥರ ಏನಾದ್ರು ಬರುವಾಗ ಮ್ಯಾಚಸ್ ಅವು ಸ್ವಲ್ಪ ಪ್ರಾಬ್ಲಮ್. ಅಂದ್ರೆ ಈ ಕಡೆಯಿಂದ ಎಜುಕೇಶನ್ ಮಾಡ್ತಿದ್ದೆ, ಈ ಕಡೆಯಿಂದ ಸ್ಪೋರ್ಟ್ಸ್ ಅಲ್ಲಿ ಕೂಡ ಇದ್ದೆ. ಅದಕ್ಕೆ ಬೇಕಾಗಿರುವಂತಹ ಫಂಡ್ ಅಥವಾ ಏನಾದ್ರು ಪ್ರೈಸಸ್ ಬೇಕಾಗಿರುತ್ತೆ, ಅಂದ್ರೆ ಮ್ಯಾಚ್ ಆಡ್ಬೇಕಾದ್ರೆ ಅದು ಸ್ವಲ್ಪ ಕಷ್ಟ ಆಗಿದೆ ಅಷ್ಟೇ.
ಹ್ಮ್ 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 ಈಗ ಯಾವ ತರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಲೈಫನ್ನು?
ಇವಾಗ ಅಂದ್ರೆ ಲಾಸ್ಟ್ ಇಯರ್ ಆಡಿದೆ ಇಂಟರ್ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್. ಇವಾಗ ಈಗ ಇನ್ನೂ ಪಾರ್ಟಿಸಿಪೇಷನ್ ಮಾಡ್ಲಿಕ್ಕಿದೆ ಇನ್ನು ಮುಂದಕ್ಕೆ ಕೂಡ. ಈ ಕಡೆಯಿಂದ ಏನಾದ್ರು ಜಾಬ್ ಕೂಡ ಮಾಡ್ತಿದ್ದೇನೆ, ಹಾಗೆ ಮುಂದೆ ಬ್ಯಾಲೆನ್ಸ್ ಮಾಡ್ಬೋದು ಅಂತ.
ಹ್ಮ್ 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 ಎಜುಕೇಶನ್ ಲೈಫಲ್ಲಿ ಈ ಒಂದು ಸ್ಪೋರ್ಟ್ಸ್ ಮತ್ತೆ ನಿಮ್ಮ ಎಜುಕೇಶನ್ ಅನ್ನ ಯಾವ ತರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರಿ? ನನಗೆ ಟೈಮ್ ಸಿಗ್ತೈತಾ ಹೇಗೆ ಅಂತ?
ಇಲ್ಲ, ಟೈಮ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಈ ಕಡೆಯಿಂದ ಎಜುಕೇಶನ್, ಈ ಕಡೆಯಿಂದ ಸ್ಪೋರ್ಟ್ಸ್ ಅನ್ನು ಮಾಡ್ಬೋದು. ಆದ್ರೆ ಕೂಡ ಬ್ಯಾಲೆನ್ಸ್ ಕಡೆಗೆ ಎಜುಕೇಶನ್ ಆದ್ಮೇಲೆ ಸಂಜೆ ಬಂದು ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಥವಾ ಸರ್ ನನಗೆ ಕೋಚಿಂಗ್ ಕೊಡ್ತಿದ್ರು, ವೀಕಲ್ಲಿ 2 ಟೈಮ್ಸ್ ಕೋಚಿಂಗ್ ಮಾಡ್ತಿದ್ರು. ಹಾಗೆ ಬ್ಯಾಲೆನ್ಸ್ ಮಾಡ್ತಿದ್ದೆ.
ಓಕೆ, ನಿಮ್ಮ ಥರ ಅಚೀವ್ಮೆಂಟ್ ಮಾಡುವಂಥ ಅನೇಕ ರೀತಿಯ ಯಂಗ್ಸ್ಟರ್ಸ್ನವರು ಇರ್ತಾರೆ. ಸೊ ಅವ್ರಿಗೆ ಕೂಡ ಇದೇ ರೀತಿಯ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಸಪೋರ್ಟ್ ಇಲ್ಲದೆ ಇರೋದು ಕೂಡ ಆಗಿರ್ಬೋದು. ಸೊ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ಅವ್ರಿಗೊಂದು ಅಚೀವ್ ಮಾಡಬೇಕು ಅನ್ನುವಂಥ ಒಂದು ಡ್ರೀಮ್ ಆಗಿರ್ತದೆ. ಸೊ ಅಂಥ ಒಂದು ಯಂಗ್ಸ್ಟರ್ಸಿಗೆ ಈ ಮುಖೇನವಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಈ ಮುಖೇನ ನಾವು ಹೇಳೋದಂದ್ರೆ ಹೇಳಿದ್ರೆ, ಯಾರು ಕೂಡ ಅವರು ಇವರು ಹೆಲ್ಪ್ ಮಾಡ್ತಾರೆ ಅಂತ ಕಾಯ್ದು ಕೂತ್ಕೊಳ್ಳಿಕ್ಕೆ ಆಗಲ್ಲ. ಏನಾದ್ರು ನಿಮ್ಮಲ್ಲಿ ಏನಾದ್ರು ಸಾಧಿಸುವಂತ ಛಲ ಇದ್ರೆ ಸಾಧಿಸಬೇಕಾಗ್ತದೆ. ಏನೇ ಕಷ್ಟ ಬರಲಿ, ಏನೇ ಇರಲಿ, ಸಾಧಿಸುವ ಛಲದ ಮೇಲೆ ಸಾಧಿಸಲೇಬೇಕು. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಓಕೆ, ಮುಂದೆ ಏನಾದರೂ ಒಂದು ಪ್ಲಾನಿಂಗ್ ಇದೆಯಾ ಸರ್? ಅಂದರೆ ಈ ಒಂದು ಸ್ಪೋರ್ಟ್ಸ್ ಕೋಟದಲ್ಲಿ ಮುಂದೆ ಏನಾದರೂ ಸಾಧನೆ ಮಾಡಬೇಕು ಅಥವಾ ಬೇರೆ ಕ್ರೀಡೆ ಅಂತ ಏನಾದರೂ ಒಂದು ಒಲವಿದೆಯಾ ಹೇಗೆ ಅಂತ?
ಬೇರೆ ಕ್ರೀಡೆ ಅಂತ ಒಲವಿಲ್ಲ. ಈ ಟೈಕ್ವಾಂಡೋದಲ್ಲಿ ಏನಾದ್ರು ಸಾಧಿಸ್ಬೇಕಂತ ಇಷ್ಟ. ಮಾಡಿರುವ ಸಾಧನೆ ಸಣ್ಣ ಸಾಧನೆ, ಇನ್ನೂ ದೊಡ್ಡದಾಗಿ ಸಾಧಿಸ್ಬೇಕನ್ನೋ ಆಸೆ ಇದೆ.
ಹ್ಮ್ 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 ಈ ಒಂದು ನಿಮ್ಮ ಕ್ರೀಡೆಗೆ ಅಥವಾ ಈ ನಿಮ್ಮ ಒಂಥರ ಆಸಕ್ತಿ ಇರುವಂತಹ ಅನೇಕರಿಗೆ ಶಾಸಕರಿಂದ ಅಥವಾ ಯಾವುದಾದ್ರೂ ಒಂದು ರಾಜಕೀಯ ವ್ಯಕ್ತಿಗಳಿಂದ ಏನಾದರೂ ಒಂದು ಮನವಿ ಇದ್ರೆ ಏನಾದರೂ ಹೇಳಿಕ್ಕಿದೆಯಾ ಅಂತ?
ಅಂದ್ರೆ
ಅಂದ್ರೆ ಈಗ ನೀವು ಹೇಳಿದ್ರಿ, ಈಗ ನೀವೊಂದು ಸಾಧನೆ ಮಾಡ್ತಾ ಇದ್ದೀರಿ, ಆರ್ಥಿಕವಾಗಿ ಅನೇಕ ರೀತಿಯ ಸವಾಲುಗಳು ಎದುರಾಗ್ತದೆ. ಹಾಗಿರುವಾಗ ಕ್ರೀಡಾ ಇಲಾಖೆ ಅಂತ ಒಂದಿದೆ ಅಥವಾ ಒಂದು ಅನೇಕ ರಾಜಕಾರಣಿಗಳಿಂದ ನೆರವು ಕೂಡ ಸಿಗ್ತದೆ. ಆ ರೀತಿಯ ಒಂದು ನೆರವಿನಿಂದ ಎಷ್ಟೋ ಜನ ಬೇರೆ ಬೇರೆ ರೀತಿಯ ಸಾಧನೆ ಮಾಡಿದವರು ಕೂಡ ಇದ್ದಾರೆ ಅಂತ ಒಂದು ನಿದರ್ಶನ ನಮ್ಮ ಊರಿನಲ್ಲೇ ಇದೆ. ಸೊ ಹಾಗಿರುವಾಗ ನಿಮ್ಗೂ ಕೂಡ ಅಂಥ ಒಂದು ಏನಾದರೂ ಮನವಿ ಅಥವಾ ಬೇಡಿಕೆ ಇದೆಯಾ ಅಂತ?
ಅಂದ್ರೆ ನಮ್ಗೆ ರಿಲೇಟೆಡ್?
ಹಾ, ನಿಮ್ಗೆ ರಿಲೇಟೆಡ್.
ಬೇಡಿಕೆ ಬಂದ್ರೆ ಏನಾದ್ರು ಮುಂದೆ ಮ್ಯಾಚಸ್ ಇದ್ರೆ ಏನಾದ್ರು ಫಂಡ್ಸ್ ಆ ಥರ ಏನಾದ್ರು ಇದ್ರೆ ಮಾಡ್ಕೊಡ್ತಾರೆ. ಆದ್ರೆ ಈಗ ಸದ್ಯದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಸ್ಪೋರ್ಟ್ಸ್ ಅಂತ ಹೇಳಿದ್ರೆ ಯಾವತ್ತು ಯಾರು ಕೂಡ ಮಾಡ್ತಿಲ್ಲ. ಅಂದ್ರೆ ಅವ ಎಷ್ಟು ಸಾಧನೆ ಮಾಡಿದ್ರು ಕೂಡ, ಡಿಸ್ಟ್ರಿಕ್ಟ್ ಆಗ್ಲಿ ಸ್ಟೇಟ್ ಆಗ್ಲಿ, ಅವನ ಸಾಧನೆ ಅಲ್ಲೇ ನಿಂತಿರ್ತದೆ. ಈಗ ಡ್ಯಾನ್ಸ್ ಕ್ರೀಡೆ ಆಗಿ ಡ್ಯಾನ್ಸ್ ಅಲ್ಲಿ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ಈವೆಂಟ್ಸ್ ಗಳಿಗೆ ಪ್ರೋತ್ಸಾಹ ಸಿಗುವಷ್ಟು ಸ್ಪೋರ್ಟ್ಸ್ ಸಿಗ್ತಿಲ್ಲ.
ಯಾಕೆ ಅಂತ ನಿಮ್ಗೆ ಅನಿಸ್ತದೆ?
ಯಾಕಂತ ಹೇಳಿದ್ರೆ ಇಲ್ಲಿ ಸಾಧಿಸುವಂತಹ ಸಾಧಕರು ತುಂಬಾ ಜನ ಇದ್ದಾರೆ. ಆದ್ರೆ ಸಾಧನೆ ಮಾಡ್ಲಿಕ್ಕೆ ಸಹ ಬೆಂಬಲ ನಿಲ್ಲುವಂತಿಲ್ಲ.
ಹಾಗೆ ನಿಮ್ಗೆ ಯಾವ ಥರ ಬೆಂಬಲವನ್ನು ನಿರೀಕ್ಷೆ ಮಾಡ್ತೀರಾ?
ಇನ್ನು ಬೆಂಬಲ ನಿರೀಕ್ಷೆ ಅಂತ ಏನಿಲ್ಲ. ಅಂದ್ರೆ ಸ್ಪೋರ್ಟ್ಸ್ ಅಲ್ಲಿ ಇದ್ದವರು ನನ್ಗೆ ಅಂತಲ್ಲ, ಎಷ್ಟೋ ಜನ ಇದ್ದಾರೆ ನನ್ನಾಗೇನೆ ಬಡತನ ಇರ್ಬೋದು ಅಥವಾ ಎಷ್ಟೋ ಕನಸು ಕಟ್ಟಿರುವಂತ ಯಂಗ್ಸ್ಟರ್ಸ್ ಇದ್ದಾರೆ.
ಹೌದು.
ಅವರಿಗೆ ಕೆಲವರು ಹೇಳ್ಕೊಳ್ಳಲ್ಲ, ಕೆಲವರು ಹೇಳ್ಕೊಳ್ತಾರೆ. ಅವರಿಗೆ ಬೆಂಬಲ ಅನ್ನೋದೊಂದು ಪ್ರೋತ್ಸಾಹ ಅದರಲ್ಲಿ ಇನ್ನು ಕೊಟ್ಟರೆ ಅವ್ರು ಕೂಡ ಸಾಧಿಸ್ತಾರೆ ಅಂತ ಅನಿಸ್ತದೆ.
ಓಕೆ, ಈಗ ಒಂದು ಟೇಕ್ವಾಂಡೋ ಕ್ರೀಡೆಯಲ್ಲಿ ಫಸ್ಟ್ ನೀವು ಪಾರ್ಟಿಸಿಪೇಟ್ ಮಾಡಿದ್ದು ಬ್ಯಾಂಗ್ಳೂರಲ್ಲಿ ಅಂತ ಹೇಳಿದ್ರಿ.
ಹೌದು.
ಸೊ ಬೇರೆ ಬೇರೆ ಯಾವ ಅಂದರೆ ಬೇರೆ ಸ್ಟೇಟಿಗೆ ಹೋಗಿದ್ದೀರಾ, ಬೇರೆ ಯಾವುದೆಲ್ಲ ಅಚೀವ್ಮೆಂಟ್ಸ್ ಇದೆ?
ಅಂದ್ರೆ ಬೆಂಗಳೂರು, ಶಿವಮೊಗ್ಗ, ಅಂದ್ರೆ ಇಲ್ಲಿ ಸ್ಟೇಟ್ ಬಿಟ್ಟು ಪ್ಲಸ್ ಮಹಾರಾಷ್ಟ್ರ, ಪೂನಾ, ಅಂದ್ರೆ ಗೋವಾ, ಹರಿಯಾಣ,
ಓಕೆ. ಹ್ಮ್ ಹ್ಮ್ ಅಂದರೆ ಪ್ರಶಸ್ತಿಗಳನ್ನು ಗೆದ್ದಿದ್ದೀರಿ, ಅದರ ಬಗ್ಗೆ ಹೇಳೋದಾದ್ರೆ?
ಎಲ್ಲ ಸ್ಟೇಟ್ ಪ್ರಶಸ್ತಿಗಳು ಮತ್ತೆ ನ್ಯಾಷನಲ್ ಕೂಡ ಆಡಿದ್ದೇನೆ.
ಹ್ಮ್
ರೀಸೆಂಟ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಮತ್ತೆ ಮ್ಯಾಂಗ್ಳೂರ್ ಸಿಟಿಯನ್ನು ನಾನು ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡಿದಂಥ ಫಸ್ಟ್ ಪರ್ಸನ್ ನ್ಯಾಷನಲ್ ಲೆವೆಲಲ್ಲಿ ಮ್ಯಾಂಗ್ಳೂರ್ ಸಿಟಿಯನ್ನು ಆಡಿರುವಂಥದ್ದು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದ್ರಲ್ಲಿ ಕೂಡ ನ್ಯಾಷನಲ್ ಆಡಿದೆ, ಆದರೆ ಮೆಡಲ್ ಇದಾಗಲಿಲ್ಲ ಅಷ್ಟೇ.
ಹ್ಮ್ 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 ಆ ಒಂದು ಮ್ಯಾಂಗ್ಳೂರ್ ಯೂನಿವರ್ಸಿಟಿಯನ್ನ ರೆಪ್ರೆಸೆಂಟ್ ಮಾಡುವಾಗ ಯಾವ ಥರ ಒಂದು ಫೀಲ್ ಆಗಿತ್ತು ಅಂತ?
ಅಂದರೆ ಖುಷಿ ಆಯಿತು. ನಾವು ಫಸ್ಟ್ ಟೈಮ್ ಆಡುವಂಥ ಫಸ್ಟ್ ಪರ್ಸನ್ ಆಗಿದ್ದೆ, ಏನಾದರೂ ಆಡ್ಬೇಕಂತಿದ್ದೆ, ಅದು ಕೂಡ ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡಿದ್ದೆ ಫಸ್ಟ್ ಟೈಮ್ ಯೂನಿವರ್ಸಿಟಿಯನ್ನು.
ಹ್ಮ್ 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 ಓಕೆ, ಅಂದರೆ ನೀವೀಗ ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ರೆ ನಿಮಗೆಲ್ಲ ವ್ಯವಸ್ಥೆಗಳು ಆಗಿರುತ್ತಾ?
ಯೂನಿವರ್ಸಿಟಿ
ಓಕೆ. ಅಂದರೆ ಈಗ ನೀವು ಯಾವ ಥರ ಅದಕ್ಕೆ ಸಿದ್ಧತೆ ಮಾಡ್ಕೊಳ್ತೀರಿ ಅಂತ?
ಯಾವುದಕ್ಕೆ?
ಈಗ ನೀವು ಇತ್ತೀಚೆಗೆ ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು.
ಸೊ ಅದಕ್ಕೆ ಹೋಗಲಿಕ್ಕೆ ಒಂದು ವ್ಯವಸ್ಥೆ ಯಾವ ಥರ ಇರ್ತದೆ ಅಂತ?
ವ್ಯವಸ್ಥೆ ಅಂದರೆ ನಮಗೆ ಲಾಸ್ಟ್ ಟೈಮ್ ನಮ್ಮ ಊರಿನವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಸ್ಪೋರ್ಟ್ಸ್ ಇರಲಿಕ್ಕೆ ಅಂತ ಹೇಳುವಾಗ.
ಓಕೆ. ಹ್ಮ್
ನಮ್ಮ ಸಾನೂರು ಯುವಕ ಮಂಡಲ ಅವತ್ತು ನಮಗೆ ಸ್ವಲ್ಪ ಧನ ಸಹಾಯ ಮಾಡಿದ್ರು ಸ್ಪೋರ್ಟ್ಸ್ ಇರಲಿಕ್ಕೆ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಮತ್ತೆ ಸ್ವಲ್ಪ ನಮ್ಮ ಕಡೆ ನಾವೇ ಮಾಡ್ಕೊಳ್ಳುವಂಥ.
ಹ್ಮ್ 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 ಸೊ ಈಗ ನೀವು ಯಾವುದೇ ಒಂದು ಪ್ಲೇಸಿಗೆ ಹೋಗಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಇಲ್ಲಿ ನಿಮ್ಮ ಪ್ರಿಪ್ರೇಷನ್ ಯಾವ ಥರ ಇರ್ತದೆ ಅಂತ?
ಹೌದು. ಇಲ್ಲಿ ಪ್ರಿಪ್ರೇಷನ್ ಅಂದರೆ ಪ್ರಾಕ್ಟೀಸ್ ಮೇನ್ ಆಗಿರ್ತದೆ. ಎವ್ರಿ ಡೇ ಪ್ರಾಕ್ಟೀಸ್ ಬೇಕಾಗ್ತದೆ.
ಓಕೆ.
ಯಾಕಂದರೆ ಅಲ್ಲಿ ಮ್ಯಾಚ್ ಆಡುವಾಗ ನಾವು ಕೆಲವೊಂದು ಪಾಯಿಂಟ್ಸ್ ಮೇಲೆ ಡಿಪೆಂಡ್ ಇರ್ತದೆ, ಕೆಲವೊಂದು ನಾಕೌಟ್ ಕೂಡ ಆಗ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ ಯಾವ ರೀತಿ ಆಗ್ತದೆ ಅಂತ.
ಹ್ಮ್ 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 ಹ್ಮ್
ಆದರೆ ಅದಕ್ಕೆ ಆಗಿ ನಮ್ಮ ಕಠಿಣವಾದಂಥ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ನಾವು ಅಲ್ಲಿ
ಅಂದ್ರೆ ಈಗ ಕೂಡ ನೀವು ನಿಮ್ಮ ಟ್ರೈನರ್ ಅವರ ಜೊತೆನೇ ಮಾಡ್ತೀರಾ?
ಅವರೇ ಟ್ರೈನ್ ಮಾಡ್ತಿದ್ದಾರೆ ನನಗೆ ಇವಾಗಲೂ ಕೂಡ.
ಓಕೆ.
ಮತ್ತು ಈಗ ನಾನೇನೋ ಕ್ಲಾಸಸ್ ಏನಾದರೂ ಮಾಡಿದ್ರೆ ಬೇರೆ ಸ್ಟೂಡೆಂಟ್ಸ್ಗೆ ಏನೋ ತಿಳಿಸ್ಬೇಕಂತ ಇದ್ದೇನೆ.
ಹ್ಮ್ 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 ಓಕೆ. ಸೊ ನಿಮಗೆ ಬಂದಿರುವಂತಹ ಮೆಡಲ್ಗಳ ಬಗ್ಗೆ ಹೇಳೋದಾದ್ರೆ?
ಮೆಡಲ್ ಅಂದರೆ ಸ್ಟೇಟಲ್ಲಿ ಮೆಡಲ್ ಆಗಿದೆ ಗೋಲ್ಡು, ಮತ್ತು ಬ್ರೌನ್ಸ್ ಕೆಲವೊಂದು ನ್ಯಾಷನಲಲ್ಲಿ 2000 ಫಸ್ಟ್ ಅದ್ರಲ್ಲಿ ಕೂಡ ಗೋಲ್ಡು ಮತ್ತು ಸಿಲ್ವರ್, ಮತ್ತು ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಲಾಸ್ಟ್ ರೀಸೆಂಟ್ ಆಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ಸ್ಟೇಟ್ ತುಂಬ ಆಡಿದ್ದೇನೆ, ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಮೆಡಲ್ಸ್ ಆಗಿದೆ.
ಹ್ಮ್ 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 ಓಕೆ, ನಿಮ್ಮ ಈ ಒಂದು ಸಾಧನೆಯ ಜರ್ನಿಗೆ ಅನೇಕ ರೀತಿಯಲ್ಲಿ ಬೇರೆ ಬೇರೆಯವರು ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ ನೆನಪು ಮಾಡಬೇಕು ಅಂತ ಇದ್ರೆ ಆ ಒಂದು ಪರ್ಸನ್ ಯಾರಾದರೂ ಇದ್ದಾರಾ ತುಂಬಾ ಸಪೋರ್ಟಿವ್ ಆಗಿ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಬೆನ್ನೆಲುಬಾಗಿ ನಿಂತವರು?
ಹಾಗೆ. ಮೊದಲು ಬೆನ್ನೆಲುಬಾಗಿ ನಿಂತದ್ದು ನನ್ನ ತಂದೆ ತಾಯಿ ಅಂತ ಹೇಳ್ತೇನೆ. ಯಾಕಂದ್ರೆ ನನ್ನ ಫಸ್ಟ್ ಮ್ಯಾಚಸ್ಗೆಲ್ಲ ಹಣ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ಕೂಡ ಹೆಲ್ಪ್ ಮಾಡಿ ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೆ ಅಂದ್ರೆ ನಾನು ತಂದೆ ತಾಯಿಗೆ ಫಸ್ಟ್ thanks ಹೇಳ್ತೇನೆ. ಅದು ಬಿಟ್ಟರೆ ನನಗೆ ಇನ್ನೊಬ್ರು ಹೇಳಿದ್ರೆ ಮುರಳಿ ಅಂತ, ಅವರು ಉಡುಪಿಯವರು. ನನ್ನ ಕೆಲವು ಮ್ಯಾಚಸ್ಗಳಿಗೆ ಹೆಲ್ಪ್ ಮಾಡಿದಂತಹ ವ್ಯಕ್ತಿ ಅವರು ಮುರಳಿ. ಅಂದರೆ ಅವರು ಕೂಡ ನನಗೆ ಹೀಗೆ ಮ್ಯಾಚಸ್ ನೋಡಿ, ನಂದು ಸ್ಪೋರ್ಟ್ಸ್ ಇದೆಲ್ಲ ನೋಡಿ ಮತ್ತೆ ಅವರು ಹೆಲ್ಪ್ ಮಾಡಿದಂಥವ್ರು. ಮತ್ತು ಅದು ಬಿಟ್ಟರೆ ನನಗೆ ಲಾಸ್ಟ್ ರೀಸೆಂಟ್ ಇದು ಮಾಡಿರುವಂತ ಅಂದರೆ ಸಾಣೂರು ಯೋಗ ಮಂಡಲ. ಅವರು ಅಲ್ಲಿಯ ಸದಸ್ಯರು, ಅಧ್ಯಕ್ಷರು ನನಗೆ ಹೆಲ್ಪ್ ಮಾಡಿರುವಂಥದ್ದು ಅಷ್ಟೇ.
ಓಕೆ, ನಿಮ್ಮ ಈ ಒಂದು ಜರ್ನಿಯಲ್ಲಿ ಏನಾದರೂ ಒಂದು ಮರೆಯಲಾಗದಂತಹ ಘಟನೆಗಳು ಇದೆಯಾ ಅಂತ, ಲೈಫ್ ಲಾಂಗ್ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಘಟನೆಗಳೇನಾದರೂ ಆಗಿದೆಯಾ ಅಂತ?
ಮರೆಯಲಾಗದಂಥ ಘಟನೆ ಅಂತ ಹೇಳಿದ್ರೆ ಕೆಲವು ಅವಮಾನಗಳು, ಕೆಲವು ಏನಾದರೂ ಇದು ಮಾಡಿದ್ರೆ ಆ ಥರ ಇರ್ತದೆ. ಅದು ಸ್ವಲ್ಪ ಫೇಸ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಬೇರೆ ಏನಂತ ಹೇಳಿ.
ಅಂದ್ರೆ ನಿಂಗೆ ಏನು ಆಗ್ಲಿಕ್ಕಿಲ್ಲ ಅನ್ನುವಂಥ ಒಂದು.
ಅದು ಕೆಲವು ಮಾತುಗಳು ಬಂದಿದೆ, ಏನಾಗ್ಲಿಕ್ಕಿಲ್ಲ, ಮನೆ ಪರಿಸ್ಥಿತಿ ಆ ಥರ ಇದೆ, ಇವ ಏನ್ ಮಾಡ್ತಾನಂತ, ಆ ಥರ ಪದಗಳು ಬಂದಿದೆ, ಕೇಳಿಸ್ಕೊಂಡಿದ್ದೇನೆ. ಅದಕ್ಕೆ ಉತ್ತರಗಳು ಕೊಟ್ಟಿದ್ದೇನೆ ಈಗ ಅಷ್ಟೇ.
ಮುಂದೆ ಅಂತಹ ಒಂದು ಮಾತನ್ನ ಹೇಳಿದವರಿಗೆ ಯಾವ ರೀತಿಯ ಉತ್ತರವನ್ನು ನಿಮ್ಮ ಸಾಧನೆ ಮುಖ್ಯವಾಗಿ ಮಾಡಬೇಕು ಅಂತಿದ್ದೀರಿ, ಹೇಳಬೇಕು ಅಂತಿದ್ದೀರಿ?
ಈಗ ಪ್ರೆಸೆಂಟ್ಲಿ ಮಾಡಿರೋ ಸಾಧನೆ ಸಣ್ಣದೇ, ಇನ್ನು ಮುಂದಕ್ಕೆ ದೊಡ್ಡದಾಗಿ ಸಾಧಿಸ್ಬೇಕಂತ ಇದ್ದೇನೆ. ಹಿಂದೆ ಹೇಳೋರು ಇರ್ತಾರೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು.
ನಿಮ್ಮ ಫೋಕಸ್ ಏನಿದೆ ಅದು
ನಮ್ಮ ಏಮ್ ಮೇಲಿದೆ ಅಷ್ಟೇ.
ಓಕೆ, ಅನೇಕ ರೀತಿಯ ಸಾಧನೆಯನ್ನು ಮಾಡಿದವರು ಇರ್ತಾರೆ.
ಹೌದು.
ಆದರೆ ಎಷ್ಟೋ ಜನ ಮುನ್ನೆಲೆಗೆ ಬಂದಿರೋದಿಲ್ಲ. ಸೊ ಅಂತಹ ಒಂದು ತೆರೆಮರೆಯ ಸಾಧಕರನ್ನ ಮುನ್ನೆಲೆಗೆ ತರುವಂತಹ, ಅವರನ್ನ ಒಂದು ಪರಿಚಯ ಮಾಡುವಂತಹ ಕಾರ್ಯಕ್ರಮ ನಮ್ಮದು ತೆರೆಮರೆಯ ತಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಯಿತು ಈ ನಮ್ಮ ಇಂಟರ್ವ್ಯೂ ತಗೊಂಡಿದ್ದಕ್ಕೆ. ಮತ್ತೆ ಕೆಲವು ಸಾಧಕರನ್ನು ಕೂಡ ಈಗ ಎಷ್ಟೋ ಜನ ಇದ್ದಾರೆ, ಅವರನ್ನು ಕೂಡ ನೀವು ಇನ್ನಷ್ಟು ಪ್ರೋತ್ಸಾಹ ಮಾಡಿದರೆ ಎಷ್ಟು ಪ್ರತಿಭೆಗಳು ಕೂಡ ಹೊರಗೆ ಬರ್ಬೋದು. ನಿಮ್ಮ ಈ ಪ್ರೋತ್ಸಾಹ ಹಾಗೂ ಕೆಲವು ಅಂತ ಹೇಳ್ಬೋದು,
ಹೌದು, ಇನ್ಸ್ಪಿರೇಷನ್ ಆಗುವ ರೀತಿಯಲ್ಲಿ
ಆಗುವಂತಹ ಪ್ರೋಗ್ರಾಮ್ಗಳನ್ನು ನೀವು ಮಾಡ್ತಿದ್ದೀರಾ, ತುಂಬ ಖುಷಿ ಆಯಿತು ನೋಡಿ.
ಓಕೆ, ಇನ್ನೊಂದು ನನ್ನ ಲಾಸ್ಟ್ ಕ್ವಶನ್ಸ್ ಏನು ಅಂದರೆ, ಇತ್ತೀಚಿನ ಒಂದು ಕಾಲಘಟ್ಟದಲ್ಲಿ ಯಂಗ್ಸ್ಟರ್ಸ್ನವರ ಬಗ್ಗೆ ಅಥವಾ ಯುವ ಜನತೆಯ ಬಗ್ಗೆ ಹೇಳೋದಾದರೆ ಬೇರೆ ಬೇರೆ ರೀತಿಯ ಅಡಿಕ್ಷನ್ಗಳಿಗೆ ಅಡಿಕ್ಟ್ ಆಗಿರ್ತಾರೆ. ಅದು ಮದ್ಯಪಾನ ಆಗಿರಬಹುದು ಅಥವಾ ಈಗ ಡ್ರಗ್ಸ್ ದಂಧೆಗಳಾಗಿರ್ಬೋದು, ಬೇರೆ ಬೇರೆ ರೀತಿಯ ದಂಧೆಗಳಿಗೆಲ್ಲ ಅಡಿಕ್ಟ್ ಆಗಿರ್ತಾರೆ. ಸೊ ನೀವು ಕೂಡ ಒಬ್ಬ ಯುವಕ, ಸೊ ಈ ಮುಖೇನವಾಗಿ ಅಂತಹ ಒಂದು ಯಂಗ್ಸ್ಟರ್ಸ್ನವರಿಗೆ ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ? ಆ ಒಂದು ಅಂತಹ ಒಂದು ಕೆಟ್ಟ ಚಟಗಳಿಗೆ ಯಾಕೆ ಬಲಿಯಾಗ್ತಾರೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ ಅಂತ?
ಕೆಲವು ಕೆಟ್ಟ ಚಟಗಳಿಗೆ ಬಲಿಯಾಗುವಂಥ ಕೆಟ್ಟ ಸಂಘಗಳಿಂದ ಅಂತ ಹೇಳ್ಬೋದು. ಫ್ರೆಂಡ್ ಸರ್ಕಲ್ ಇಂದ ಕೆಲವರು ಹಾಜರಾಗ್ತಾರೆ. ಅದಕ್ಕಿಂತ ಫ್ರೆಂಡ್ ಸರ್ಕಲನ್ನು ಅಂಥ ಫ್ರೆಂಡ್ ಸರ್ಕಲನ್ನು ಬಿಟ್ಟು ಒಳ್ಳೆ ಇದರಲ್ಲಿ ಅಥವಾ ಅವ್ರಿಗೇನು ಏನಿದೆ, ಅದು ಏನು ಅವರ ಎಜುಕೇಷನಲ್ಲಿ ಇರ್ಬೋದು ಅಥವಾ ಸ್ಪೋರ್ಟ್ಸಲ್ಲಿ ಇರ್ಬೋದು ಅಥವಾ ಕೆಲವು ಕೆಲವು ಕ್ಷೇತ್ರಗಳಿವೆ, ಅವರಿಗೆ ಯಾವುದ್ರಲ್ಲಿ ಮಿಂಚಬೇಕಂತ ಆಸೆ ಇರುತ್ತೋ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಒಳ್ಳೇದಂತ ನನಗೆ.
ಸರ್, ಈಗ ಈ ಒಂದು ಟೇಕ್ವಾಂಡೋ ಕ್ರೀಡೆಯಲ್ಲಿ ನೀವು ಸಾಧನೆಯನ್ನು ಮಾಡಿದ್ದೀರಿ. ಇದಕ್ಕೆ ನಿಮ್ಮ ಒಂದು ಡೈಲಿ ರುಟೀನ್ ಹೇಗಿರ್ತದೆ ಅಂತ? ಅಂದರೆ ಈಗ ಯಾವುದೋ ಒಂದು ಕ್ರೀಡೆಗೆ ಜಿಮ್ಮಿಗೆ ಹೋಗಿರ್ತಾರೆ ಅಥವಾ ಫಿಸಿಕಲಿ ಫಿಟ್ ಆಗಿರಬೇಕು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರುಟೀನ್ ಯಾವ ಥರ ಇರ್ತದೆ ಅಂತ?
ನಮ್ಮದಿದು ಟೇಕ್ವಾಂಡೋ ಅನ್ನೋದೇ ಮೇಯ್ನ್ ಫಿಟ್ನೆಸ್, ಮೇಯ್ನ್ ಆಗಿ ಬೇಕಾಗಿರೋ ಫಿಟ್ನೆಸ್ ಆ್ಯಂಡ್ ಪ್ಲಸ್ ಡಿಸಿಪ್ಲಿನ್. ಇದರಲ್ಲಿ ನಾವು ಜಿಮ್ಗೆ ಹೋಗ್ಬೇಕಂತ ಏನಿರಲ್ಲ, ಅಂದರೆ ನಾವು ಮಾಡುವಂಥ ವರ್ಕೌಟ್ಸ್ಗಳೇ ನಮ್ಮ ಫಿಟ್ನೆಸ್ ಆಗಿ ಇದಾಗಿರುತ್ತದೆ.
ಫುಡ್ ಎಲ್ಲ ಯಾವ ಥರ ಮೇಂಟೈನಿಂಗ್ ಇದೆ?
ಫುಡ್ ಮೇಂಟೈನ್ ಅಂತ ಏನಿಲ್ಲ, ನಾವು ನಮ್ಮ ಸಮತೋಲನವಂಥ ಆಹಾರವನ್ನು ಸೇವಿಸಿದ್ರೆ ಅಷ್ಟೇ.
ನಾರ್ಮಲ್. ಓಕೆ, ಎಕ್ಸ್ಟ್ರಾ ಏನು ಅದಕ್ಕೆ
ಹಾಗೆ ಏನಿಲ್ಲ. ಅಂದರೆ ಕೆಲವೊಮ್ಮೆ ನಾವು ವೇಟ್ ಕ್ಯಾಟಗರಿ ಆಡಬೇಕಂತ ಆಡಿದ್ರೆ ಒಮ್ಮೊಮ್ಮೆ 70 kg, 65 kg ಅಂತೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಆದರೆ ನಮಗೆ ಯಾವ ಫೇವರ್ ಆಡಬೇಕಂತ ಇರುತ್ತೋ ಅದು ಆ ವೇಟ್ ಕ್ಯಾಟಗರಿಗೆ ನಾವು ತೂಕವನ್ನು ಕಮ್ಮಿ ಕೂಡ ಮಾಡ್ಕೊಳ್ಬೋದು, ಜಾಸ್ತಿ ಕೂಡ ಮಾಡ್ಬೋದು.
ಮಾಡ್ಕೊಳ್ಬೋದು. ಓಕೆ, ನೀವೀಗ ಯಾವುದಾದ್ರೂ ಒಂದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಹೋಗೋದಾದರೆ ಅದರ ಹಿಂದಿನ ದಿನದ ರುಟೀನಲ್ಲಿ ಯಾವ ಥರ ಇರ್ತದೆ?
ಹಿಂದಿನ ದಿನ ಅಂದರೆ ನಮ್ಗೆ ಸರ್ ಟ್ರೈನ್ ಮಾಡ್ತಾರೆ, ವೀಕಲ್ಲಿ 2 ಟೈಮ್ಸ್ ಟ್ರೈನ್ ಮಾಡ್ತಾರೆ.
ಹ್ಮ್
ಅಂದರೆ ಟ್ರೈನಿಂಗ್ ಜಾಸ್ತಿ ನಡೀತದೆ.
ಹ್ಮ್
ಟ್ರೈನಿಂಗ್ ಜಾಸ್ತಿ ನಡೆದ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿಸ್ತಾರೆ. ಅಂದರೆ ಈಗ ಬೆಳಗ್ಗೆ ಟೂರ್ನಮೆಂಟ್ ಅಥವಾ ಸಂಜೆ ಹೊತ್ತಿಗೆ ಟೂರ್ನಮೆಂಟ್ ಇರ್ಬೋದು.
ಹ್ಮ್
ಆ ಟೂರ್ನಮೆಂಟ್ ಆಗುವ ಮೊದಲು ಗ್ರೌಂಡ್ ವರ್ಕೌಟ್ಸ್ ಮಾಡಿಸ್ತಾರೆ ಅಥವಾ ಕೆಲವು ವರ್ಕೌಟ್ಸ್ಗಳನ್ನು ಯಾವ್ದು ಬೇಕು ಮ್ಯಾಚ್ಗೆ ಆಡಬೇಕಂದ್ರೆ ಹೆವಿ ಮಾಡಿಸಲ್ಲ, ಅಲ್ಲಿ ಲೈಟ್ ವೆಯ್ಟ್ ಆಗಿ ಕೆಲವು ವರ್ಕೌಟ್ಸ್ಗಳನ್ನು ಮಾಡಿಸ್ತಾರೆ.
ಹ್ಮ್ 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 ಓಕೆ, ನಿಮ್ಮ ಈ ಒಂದು ಸಾಧನೆಯನ್ನು ಗುರುತಿಸಿ ಊರಿನವರು ಏನಾದರೂ ಒಂದು ಅಭಿನಂದನೆಯ ಕಾರ್ಯಕ್ರಮವನ್ನು ಏನಾದರೂ ಮಾಡಿದಾರಾ? ಸನ್ಮಾನವನ್ನು ಏನಾದರೂ ಮಾಡಿದಾರಾ?
ಸನ್ಮಾನವನ್ನು ಮಾಡಿದ ನನಗೆ ಮೊದಲು ಸನ್ಮಾನ ಮಾಡಿದ ನಮ್ಮ ಕಬಡ್ಡಿ ಟೀಮ್ ವಿನಾಯಕ ಗೆಳೆಯರ ಬಳಗ ಅಂತ ಸಾಣೂರ್ದು.
ಹ್ಮ್ ಹ್ಮ್ ಓಕೆ.
ಆ ವಿನಾಯಕ ಗೆಳೆಯರ ಬಳಗದಲ್ಲಿ ನನಗೆ ಫಸ್ಟ್ ಟೈಮ್ ಸನ್ಮಾನ ಅಂತ ನಡೀತು.
ಹ್ಮ್
ಅದಾದಮೇಲೆ ನನಗೆ ಕೆಲವು ಕಡೆಯಿಂದ ನಡೀತು, ನಿಟ್ಟೆ ಆಗಿರ್ಬೋದು ಅಥವಾ ಕೆಲವು ಶಾಸಕರ ಇದರಿಂದ ಕೆಲವು ಸನ್ಮಾನ ಜೊತೆಗೆ ಸಾಣೂರು ರಿಜಿಸ್ಟರ್ ಅಲ್ಲಿ ಯುವಕ ಮಂಡಲ ಅವರ ಕಡೆಯಿಂದ ಆಗಿರ್ಬೋದು, ಮುಳತಂಗಡಿ ಯುವಕ ಮಂಡಲ ಕಡೆಯಿಂದ ಆಗಿರ್ಬೋದು.
ಹ್ಮ್ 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 ಹ್ಮ್
ಅಂದರೆ ಕೆಲವು ಕ್ಷೇತ್ರಗಳಿಗೆ ಅಂದರೆ ಕೆಲವು ಈವೆಂಟ್ಸ್ಗಳಿಗೆ ಹೋದಾಗ ಅಲ್ಲಿ ಸನ್ಮಾನಗಳನ್ನು ಆಗಿದೆ.
ಆಗಿದೆ. ಓಕೆ, ಆಗಷ್ಟೇ ಹೇಳಿದ್ರಿ ಬೇರೆ ತುಂಬ ಜನರು ಕೇವಲವಾದಂತಹ ಮಾತುಗಳನ್ನು ಆಡಿದ್ದಾರೆ, ಅವಮಾನಗಳನ್ನು ಎದುರಿಸಿದ್ದಾರೆ ಅಂತ.
ಹೌದು
ಆದರೂ ಕೂಡ ಈ ಒಂದು ವಿಶೇಷವಾದಂಥ ಕ್ರೀಡೆಯಲ್ಲಿ ಸಾಧನೆಯನ್ನು ಮಾಡಿದ್ದೀರಿ, ಅದು ಕೂಡ ಒಂದು ರೀತಿಯ ಹೆಮ್ಮೆ.
ಹೌದು.
ಹಾಗಿರುವಾಗ ಒಂದು ಊರಿನವರು ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ, ನಿಮ್ಗೆ ಯಾವ ಥರ ಒಂದು ಖುಷಿ ಅನಿಸ್ತದೆ ಅಂತ?
ಖುಷಿ ಅಂದರೆ ಹೇಳ್ತಾರೆ, ಫಸ್ಟ್ ಯಾರಿಗೂ ಗೊತ್ತಿರ್ತಿರ್ಲಿಲ್ಲ.
ಹ್ಮ್
ನಾನು ಮ್ಯಾಚಸ್ ಆಡಿದ ಮೇಲೆ ಎಲ್ಲರಿಗೆ ಪರಿಚಯ ಆಗಿರ್ತೇನೆ.
ಹ್ಮ್
ಅಂದರೆ ಹೋಗುವಾಗ ಅಪ್ಪ ಅಮ್ಮನಿಗೆ ಹೇಳ್ತಾರಲ್ಲ, ಅದು ಖುಷಿ ಅನಿಸ್ತದೆ.
ಹ್ಮ್ ಹ್ಮ್
ಅಂದರೆ ಅಪ್ಪ ಅಮ್ಮ ಮಗ ಈ ಥರ ಮಾಡ್ತಿದ್ದಾನೆ, ಮೆಡಲ್ಸ್ ಆಗಿದೆಯಲ್ಲ ಅಂತ ಹೇಳುವ ಅದೇ ಹೆಮ್ಮೆ ಅನಿಸ್ತದೆ.
ಹ್ಮ್ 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 ಓಕೆ, ಅಪ್ಪ ಅಮ್ಮ ಏನಾದರೂ ಹೇಳೋದಿದೆಯಾ ಮನೆಗೆ ಬಂದು ಅಲ್ಲಿ ಹಾಗೆ ಹೇಳಿದ್ರು ನಿನ್ನ ಬಗ್ಗೆ?
ಹೌದು, ಇನ್ನು ಹೇಳ್ತಾರೆ ಅಲ್ಲಿ ಹೀಗೆ ಹೇಳಿದ್ರು, ಹೀಗೆ ನಿಮ್ಮ ಮಗ ಎಷ್ಟು ಕಷ್ಟ ಆದ್ರೂ ಕೂಡ ಎಷ್ಟು ಒಳ್ಳೆ ಮಾಡ್ತಿದ್ದಾನಲ್ಲ, ಸಾಧನೆ ಮಾಡ್ತಿದ್ದಾನೆ, ಖುಷಿ ಆಗ್ತದೆ ನಿಮ್ಮ ಮಗ ಅಂತ.
ಹ್ಮ್ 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 ಖುಷಿ ಇದೆ.
ಅದೇ ಹೆಮ್ಮೆ, ಖುಷಿ ಇದೆ.
ಸರ್, ಮುಂದೆ ಭವಿಷ್ಯದಲ್ಲಿ ನಿಮ್ಮ ಗೋಲ್ ಇದೆ, ಇದನ್ನು ನಾನು ಸಾಧನೆ ಮಾಡಲೇಬೇಕು ಅಂತ ಇದ್ರೆ ಏನು ಅಂತ ನಿಮ್ಮ ಮುಂದಿನ ಅಚೀವ್ಮೆಂಟ್ಸ್ಗೆ ರಿಲೇಟೆಡ್ ಆಗಿ?
ಟೇಕ್ವಾಂಡೋದಲ್ಲಿ ಏಷ್ಯನ್ ಗೇಮ್ಸ್ ಅಥವಾ ಒಲಿಂಪಿಕ್ಸ್ ಮೆಡಲ್ ತರಬೇಕಂತ ಇಂಡಿಯಾಕ್ಕೆ, ಅದೊಂದು ತುಂಬ ಆಸೆ ಇದೆ.
ಓಕೆ, ಅದಕ್ಕಾಗಿ ಈಗ ವರ್ಕ್ ಮಾಡ್ತಾ ಇದ್ದೀರಾ?
ಹೌದು, ತುಂಬ ಮಾಡ್ತಿದ್ದೇನೆ, ಅದ್ರ ಜೊತೆಗೆ ಪ್ರಾಕ್ಟೀಸ್ ಕೂಡ ಆಗ್ತಿದೆ.
ಇಷ್ಟು ಹೊತ್ತು ನಿಮ್ಮ ಸಾಧನೆಯ ಜರ್ನಿಯಲ್ಲಿ ಯಾವೆಲ್ಲ ರೀತಿಯ ಸವಾಲುಗಳನ್ನು ಎದುರಿಸಿದ್ದೀರಿ ಎಲ್ಲವನ್ನ ಕೂಡ ತುಂಬ ಮುಕ್ತ ಮನಸ್ಸಿನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸರ್. ನಿಮ್ಮ ಸಾಧನೆ ಇನ್ನೂ ಕೂಡ ಉತ್ತುಂಗಕ್ಕೇರಲಿ, ನಿಮ್ಮ ಯಾವೆಲ್ಲ ಕನಸುಗಳಿದೆ ಎಲ್ಲವೂ ಕೂಡ ಸಾಕಾರಗೊಳ್ಳಿ ಅನ್ನುವಂಥ ಒಂದು ಅಭಿಲಾಷೆ ಕೂಡ ನಮ್ಮ Karavali Nadi ಟೀಮ್ ಇದ್ದು. ನಿಮ್ಮ ಅಮೂಲ್ಯ ಸಮಯವನ್ನು ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ thank you so much. ನೋಡಿದ್ರಲ್ವ ವೀಕ್ಷಕರೇ ಸಂತೋಷ್ ಅವರ ಸಾಧನೆಯನ್ನ. ಇದು ಇಂದಿನ ತೆರೆಮರೆಯ ತಾರೆ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ತೆರೆಮರೆಯ ತಾರೆ ವಿಶೇಷ ಸಂಚಿಕೆಯಲ್ಲಿ ಮತ್ತೋರ್ವ ವಿಶೇಷ ಸಾಧನೆಯನ್ನ ಮಾಡಿದ ಅತಿಥಿಗಳ ಜೊತೆ ನಾವು ಭೇಟಿಯಾಗ್ತೇವೆ. ಅಲ್ಲಿ ತನಕ ನಮಸ್ಕಾರ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.